ನಮಸ್ತೆ ಎಲ್ಲರಿಗೂ. ಇದು ಗುರುವಾರ ನೋಡಿ, ಗುರುವಾರ ಬೆಳಗಿನ ಜಾವ ಮಳೆ ಬಂದಿದೆ. ಬುಧವಾರ ಎಲ್ಲ ಮಳೆ ಬರಲಿಲ್ಲ. ನಾನು ಬುಧವಾರ ಸಾಯಂಕಾಲ ಸ್ವಲ್ಪ ನೀರು ಹಾಕಿ ಹೋಗಿದ್ದೆ. ಯಾಕೆಂದರೆ ಒಂದಿನ ಮಳೆ ಬಂದಿರಲಿಲ್ವಲ್ಲ, ಗಿಡಗಳು ಇದಾಗುತ್ತೆ ಅಂತ ಹಾಕೋದೆ. ತಿರ್ಗಾ ಬೆಳಗ್ಗೆ 5 ಗಂಟೆಗೆ ಮಳೆ ಶುರುವಾಗಿದೆ. ಶುರುವಾಗಿ ಸ್ವಲ್ಪ ಹೊತ್ತು ಆದಮೇಲೆ ನಾನು 8 ಗಂಟೆಗೆ ಕಮ್ಮಿ ಆದಮೇಲೆ ಮೇಲೆ ಬಂದಿದ್ದೀನಿ. 8 ಗಂಟೆ ನಾನು ಮೇಲೆ ಬಂದುಬಿಟ್ಟು ಎಲ್ಲ ಗಾರ್ಡನ್ ತೋರಿಸ್ತಾ ಇದ್ದೀನಿ. ಬಂದು ಒಂಚೂರು ಎಲ್ಲ ನೋಡೋಷ್ಟೊತ್ತಿಗೆ ಮೇಲ್ಮೇಲೆ ಬಿದ್ದಿರೋ ಕಸ ತೆಗಿಯೋಷ್ಟೊತ್ತಿಗೆ ಮತ್ತೆ ಮಳೆ ಶುರುವಾಗೋಯ್ತು. ಎಷ್ಟು ಜೋರು ಮಳೆ ಬಂತು ಅಂತ ನಿಮಗೆ ಫಸ್ಟ್ ನಾನು ನೋಡಿಸಿದ್ದೀನಲ್ಲ, ಅದು ಸೌಂಡು ತೆಗೆದೇನೆ ಹಾಕಿರೋದು. ಈ ಥರ ಮಳೆ ಬಂದು ಚೆನ್ನಾಗಿ ನೆಂದಿದ್ದಾವೆ ನಿಧಾನವಾಗಿ, ತುಂಬ ಜೋರು ಅಲ್ಲ, ತುಂಬ ಕಮ್ಮಿನೂ ಅಲ್ಲ. ಅಲ್ಲಿ ದಾಸವಾಳದ ಹೂವು ಎರಡು ಇದೆ, ಅದನ್ನು ನೋಡಿಸ್ತೀನಿ ಆಮೇಲೆ. ಸ್ವಲ್ಪ ಮಳೆ ನಿಂತ್ಕೊಳ್ಳಿ, ಆಮೇಲೆ ತೋರಿಸ್ತೀನಿ. ಆ ಮಳೆನಿಂದ ಅದು ಹಿಂದೆ ಕೂತಿದ್ದೀನಿ ನೋಡಿ, ನೋಡಿ ಎಷ್ಟು ಮಳೆ ಬಂದಿದೆ ಅಂತ, ಫುಲ್ಲು ಒದ್ದೆ ಆಗಿದೆ. ನಾನು ಬಂದ ಮೇಲೂ ಒಂದು ಸ್ವಲ್ಪ ಮಳೆ ಬಂತು, ಅದರಲ್ಲೇ ನೆಂದ್ಬಿಟ್ಟು ನಾನು ಒಂಚೂರು ವಿಡಿಯೋ ಮಾಡಿದೆ. ಮತ್ತು ಜೋರಾದ ತಕ್ಷಣ ಬಂದುಬಿಟ್ಟು ಹಿಂದೆ ಕೂತಿದ್ದೀನಿ. ಹಿಂದೆ ಸ್ವಲ್ಪ ಕೂತ್ಕೊಂಡು ವಿಡಿಯೋ ಮಾಡಿಬಿಟ್ಟು ಆಮೇಲೆ ನಿಮಗೆ ವಿಡಿಯೋ ತೋರಿಸ್ತೀನಿ. ಯಾಕೆಂದರೆ ಈ ವಿಡಿಯೋದಲ್ಲಿ ಮಳೆ ಬಂದಾಗ ನಾವು ಮೇಲಿಡೋದ್ರಿಂದ ಎಷ್ಟು ಪ್ರಯೋಜನ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ಕಮ್ಮಿ ಆಯಿತು, ಬಂದು ನೋಡ್ತಾ ಇದ್ದೀನಿ. ಆದ್ರೂ ಹನಿ ಹನಿ ಬೀಳ್ತಾ ಇದೆ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಹನಿ ಹನಿ ಚಿಕ್ಕದಾಗಿ ಬೀಳ್ತಾ ಇದೆ, ಜೋರು ಕಮ್ಮಿ ಆಯಿತು. ಈ ಥರ ಚಿಕ್ಕ ಸಣ್ಣದಾಗಿ ಮಳೆ ಬಂದಾಗ ಇನ್ನೂ ಪಾಟ್ಗಳಲ್ಲಿ ಒದ್ದೆ ಜಾಸ್ತಿನೇ ಆಗುತ್ತೆ, ತಣು ಜಾಸ್ತಿ ಆಗುತ್ತೆ, ತಂಪು ಜಾಸ್ತಿ ಆಗೋಗುತ್ತೆ. ಮಳೆ ಬರ್ತಾನೇ ಇದೆ ನೋಡಿ. ಆ ರೈನ್ ಲಿಲ್ಲಿ ಎಲ್ಲ ಮಳೆಗೆ ಯಾವ ಥರ ಬೊಗ್ಗಿದ್ದಾವೆ ಅಂತ. ಜಾಸ್ತಿ ಮಳೆ ಬಂದರೆ ಆ ಥರ ಬೊಗ್ಗಿರುತ್ತೆ, ಸ್ವಲ್ಪ ಬಿಸಿಲು ಬಿದ್ದರೆ ಅವೆಷ್ಟಕ್ಕವೇ ಸರಿ ಹೋಗುತ್ತೆ. ನಾನು ಅಲ್ಲಿ 8:30ಗೆ ಬಂದೆ. 8:30ರಿಂದ 9 ಗಂಟೆ ತನಕ ಮಳೆ ಸುರಿತಾನೇ ಇತ್ತು. ಅದಾದಮೇಲೆ ನಾನು ವಿಡಿಯೋ ಮಾಡಿದ್ದು ಮಳೆ ಕಮ್ಮಿ ಆದಮೇಲೆ ನೋಡಿ. ಇದು ಆವಾಗ ನಿಮಗೆ ದೂರದಿಂದ ತೋರಿಸ್ದಾಗ ಮೊಗ್ಗಿತ್ತಲ್ಲ, ಇವಾಗ ಒಂದೊಂದೇ ಅರಳ್ತಾ ಇದ್ದಾವೆ. ಇದು ಫಸ್ಟೇ ಅರಳ್ಬಿಡುತ್ತೆ ನಾಟಿದು. ಇವತ್ತು 4-5 ಹೂವು ಇದೆ ದಾಸವಾಳ, ನೋಡಿ ಖುಷಿಯಾಯಿತು ನನಗೆ. ಇದು ತುಂಬ ದಿನದ ನಂತರ ಇದು ಡಬಲ್ ಪೆಟಲ್ ಬಿಟ್ಟಿರೋದು, ದೂರದಿಂದ ಇದು ಇನ್ನೂ ಮೊಗ್ಗಿದೆ, ಇನ್ನೂ ಒಂದು ಸ್ವಲ್ಪ ಅರಳಬೇಕು. 10, 10:30ಗೆ ಅರಳುತ್ತೆ ಇದು. ಅರಳಿದಾಗ ಅದನ್ನು ತೋರಿಸ್ತೀನಿ. ಯಾಕೆಂದರೆ 11:30 12 ಗಂಟೆವರೆಗೂ ನಾನು ಮೇಲೆ ಇರ್ತೀನಲ್ವ. ಮಳೆ ಹನಿ ಬಿದ್ದು ಹೂವು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು ಗಿಡದ ಮೇಲೆಲ್ಲ. ನಾವೇನೇ ಸ್ಪ್ರೇ ಮಾಡಿದ್ರೂ ಎಲೆಗಳು ಇಷ್ಟು ಕ್ಲೀನ್ ಆಗಲ್ಲ, ಇಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಆಮೇಲೆ ಒಂದೊಂದು ಮೊಗ್ಗು ಎಲ್ಲೋ ಆಗಿ ಉದುರುತ್ತೆ, ಅದು ಸಹಜ. ನೀರು ಜಾಸ್ತಿ ಆದ್ರೂ ಉದುರುತ್ತೆ, ಕಮ್ಮಿ ಆದ್ರೂ ಉದುರುತ್ತೆ.
ಇಷ್ಟು ದಿನ ಬಿಸಿಲಲ್ಲಿ ನೀರು ಆ ಥರ ಬಿಸಿಲಲ್ಲಿ ಸುಟ್ಬಿಟ್ಟು ಇವಾಗ ಏಕ್ದಮ್ ಮಳೆ ಜಾಸ್ತಿ ಆಗಿರೋದ್ರಿಂದ ಒಂದೊಂದು ದಾಸವಾಳದ ಮೊಗ್ಗುಗಳು ಉದುರುತ್ತೆ. ಅದರಿಂದ ಏನು ಬೇಡ, ವರಿ ಮಾಡ್ಕೊಳ್ಳೋದು ಬೇಡ ನೀವು. ನೋಡಿ, ಒಂದು 5 ಹೂವು ಏನೋ ಇದೆ. ನಾನು ಮೊನ್ನೆ ಮೊನ್ನೆ ಸಾಮಂತಿಗೆ ಕ್ಲೀನ್ ಮಾಡಿದೆ ಅಂತ ಹೇಳಿದ್ನಲ್ವ, ಕ್ಲೀನ್ ಮಾಡಿದ್ದಕ್ಕೆ ಸರೋಯ್ತು ಅಲ್ಲ, ಇಲ್ಲ ಅಂದರೆ ಮತ್ತೆ ಈ ಮಳೆಗೆ ಇದಾಗೋಗಿರೋದು. ಅವತ್ತು ಮಳೆ ಬಂದಿಲ್ಲ ಅಂತ ನಾನು ಕ್ಲೀನ್ ಮಾಡಿದೆ. ಅವತ್ತು ಸಾಯಂಕಾಲನೂ ಸ್ವಲ್ಪ ನೀರು ಹಾಕಿದೆ, ತಿರ್ಗಾ ಬೆಳಗ್ಗಿನ ಜಾವ ಮಳೆ ಬಂದಿದೆ. ಈ ಥರ ಕ್ಲೀನ್ ಮಾಡಿದಾಗ ಮಳೆ ಬಂದಾಗ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೀತವೆ. ಯಾಕೆಂದರೆ ಮಣ್ಣೆಲ್ಲ ಚೆನ್ನಾಗಿ ಹಸಿ ತಗೊಳುತ್ತೆ. ಇವಾಗ ನೋಡಿ 10 ಗಂಟೆ ಮೇಲೆ ಅರಳಿದ್ದಾವೆ, ಎಷ್ಟು ದೊಡ್ಡ ದೊಡ್ಡದಾಗಿದೆ ಇದು ಹೂವು ಅಂತ. ಇದು ತುಂಬ ದಿನಗಳ ನಂತರ ಇವಾಗ 2 ಹೂವು ಬಿಟ್ಟಿರೋದು. ಯಾಕೆಂದರೆ ಇವಾಗ ಸ್ವಲ್ಪ ಅಳಿಲು ಕಚ್ಚೋದು ಕಮ್ಮಿ ಆಗಿದೆ, ಪೂರ್ತಿನೂ ಇಲ್ಲ. ನನ್ನ ಹತ್ರ ಸುಮಾರು ಒಂದು 48 ಗಿಡ ಏನೋ ಇದ್ದಾವೆ ದಾಸವಾಳ. ಅದರಲ್ಲಿ ಒಂದೊಂದು ಗಿಡದಲ್ಲಿ ಒಂದೊಂದು ಹೂವು ಅಂದ್ರೂ ಎಷ್ಟೋ ಹೂವು ಬಿಡುತ್ತೆ, ಬಿಡ್ತಾ ಇಲ್ಲ ಇವಾಗ. ಆಲ್ಮೋಸ್ಟು ಸುಮಾರು ಕಲರ್ ಇದ್ದಾವೆ, ಬಿಟ್ಟಾಗ ತೋರಿಸ್ತೀನಿ, ಬಿಟ್ಟಾಗೆಲ್ಲ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ತುಂಬ ದೊಡ್ಡ ಹೂವು ಇದು. ಇದರಲ್ಲೇ ಒಂಥರ ಚಿಕ್ಕದಾಗಿ ಇನ್ನೊಂದು ಬಿಡುತ್ತೆ. ಇದು ಒಂದು ಸ್ವಲ್ಪ ಕೇಸರಿ, ತುಂಬ ಡಾರ್ಕ್ ಇಲ್ಲ ಇದು. ಅವೆರಡು ಒಟ್ಟಿಗೆ ಅರಳಿರೋದು ತುಂಬ ಡಾರ್ಕ್ ಇದೆ. ಇದು ನಾಟಿದಂತೂ ತುಂಬ ಒಳ್ಳೆಯದು, ನಾವು ಎಣ್ಣೆ ಮಾಡೋಕ್ಕೆ ಹಾಕ್ಕೊಳ್ಳೋಕ್ಕೆ ಎಲ್ಲದಕ್ಕೂ. ಆಮೇಲೆ ಇದು ಅಷ್ಟೇ, ನೆಲದಲ್ಲಿದ್ದರೆ ತುಂಬ ಹೂವು ಬಿಡುತ್ತೆ. ಈ ಪಾಟಲ್ಲೂ ಚೆನ್ನಾಗಿ ಹೂವು ಬಿಡ್ತಾಯಿತ್ತು. ನೋಡಿ, 10:45 ಆಯಿತು, 9:45ಗೆ ಮಳೆ ನಿಂತ್ಬಿಟ್ಟು ಸ್ವಲ್ಪ ಬಿಸಿಲು ಬಿತ್ತು. ಬಿಸಿಲು ಬಿದ್ದು 10, 10:30ಗೆ ಒಂದು ಅರ್ಧ ಗಂಟೆ ಗಂಟೆಗೆಲ್ಲ ಸುಮಾರು ಒಣಗಿಬಿಟ್ಟಿದೆ. ನಾವು ಅದಕ್ಕೆ ಎಲ್ಲ ಪಾಟನ್ನು ಕೆಳಗಿಡಬಾರ್ದು, ನೆಲದ ಮೇಲೆ ಇಟ್ಟರೆ ಬೇಗ ಒಣಗಲ್ಲ ನೆಲನ. ನಾನು ತೋರಿಸ್ತೀನಿ ನೋಡಿ, ಆ ಕಲ್ಲು ಕೂಡ ಒಣಗೋಗಿದೆ. ಅಲ್ಲಿ ಕೂತ್ಕೊಳ್ಳೋ ಕಲ್ಲಿದೆಯಲ್ಲ, ಕರಿ ಕಲ್ಲು, ಅದು ಕೂಡ ಒಣಗೋಗಿದೆ ಬರೀ 1 ಅವರ್ಗೆ. ಅಷ್ಟು ಬಿಸಿಲೂ ಇದೆ, ಆದರೂ ಅಷ್ಟು ಮಳೆ ಬಂದಾಗ ಅಷ್ಟು ತಕ್ಷಣ ಪಾಟ್ಗಳ ಕೆಳಗಡೆ ಕೂಡ ಒಣಗ್ತೈತೆ. ಇನ್ನೂ 1-1.5 ಗಂಟೆ ಪೂರ್ತಿ ಮಾಡಿ ಒಣಗೋಗ್ಬಿಡುತ್ತೆ. ಅದಕ್ಕೆ ನೀವು ಯಾವೇ ಪಾಟ್ ಆಗಲಿ ನೆಲದ ಮೇಲೆ ಡೈರೆಕ್ಟಾಗಿ ಇಟ್ಕೋಬೇಡಿ. ಅವಾಗ ಸ್ಲಾಬು ದೆಬ್ಬೆ ತಿನ್ನೋ ಆ ದೆಬ್ಬೆ ತಿನ್ನೋಕ್ಕೆ ಅವಕಾಶ ಇರುತ್ತೆ. ಅದರಿಂದ ಹೇಳ್ತಾಯಿದ್ದೀನಿ. ಇದು ಹೊಸದು. ಈ ಕಡೆ ಫಸ್ಟ್ ಇದ್ರಕ್ಕೆ ಚಪ್ರದವರೆಕಾಯಿ ಗಿಡ ಹಾಕಿದೆ ಉದ್ದ ಪಾಟಲ್ಲಿ. ಇದರಲ್ಲಿ ಒಂದು 3 ಬದನೆ ಗಿಡ ಇಟ್ಟಿದ್ದೀನಿ. ಸರಿ ಬದಲಾಯಿಸಿಟ್ಟಿದ್ದೀನಲ್ವ, ಚಪ್ರದವರೆ ಹಾಕಿರೋದಕ್ಕೆ ಬದನೆ ಹಾಕಿದ್ದೀನಿ. ಅವು ಇವಾಗ ಸ್ಟಾರ್ಟ್ ಆಗಿದ್ದಾವೆ. ಎಲ್ಲ ನಮ್ಮೂರ ಕಡೆಯೇ ಹಾಕಿದ್ದೀನಿ, ಯಾಕೆಂದರೆ ಇವು ತುಂಬ ಟೇಸ್ಟ್ ಇರುತ್ತೆ. ಆಮೇಲೆ ಸ್ವಲ್ಪ ದೊಡ್ಡದಾದ್ರೂ ಬೀಜ ಬೇಗ ಬರಲ್ಲ ಇದರಲ್ಲಿ. ಇನ್ನು ಬೇರೆಯವೆಲ್ಲ ನಾನು ಎಲ್ಲನೂ ಬೆಳೆಸಿ ನೋಡಿದೆ, ಆದರೆ ಟೇಸ್ಟೆಲ್ಲ ನಮಗೆ ಇದೇ ಸರಿ ಅಂತ ಜಾಸ್ತಿ ಇದು ಹಾಕಿದ್ದೀನಿ. ಇನ್ನು ಒಂದು ಗ್ರೀನ್ ಹಾಕಿದ್ದೀನಿ. ಪರ್ಪಲ್ ಉದ್ದಂದು ಬೀಜ ಇದೆ, ಹಾಕಬೇಕು. ಇವಾಗ ಸಾಕಷ್ಟು ಬದನೆ ಗಿಡ ಇರೋದ್ರಿಂದ ನಾನು ಮತ್ತೆ ಹಾಕೋಕ್ಕೆ ಹೋಗಿಲ್ಲ. ನೋಡಿ, ಇನ್ನೂ ಒಂದು ಅರ್ಧ ಗಂಟೆಗೆ ನಾನೆಲ್ಲ ವಿಡಿಯೋ ಮಾಡಿ ಬಂದಮೇಲೆ ತೋರಿಸ್ತಾ ಇದ್ದೀನಿ.
ಇದು ನೋಡಿ, ನಾನು ಇದು ಟ್ರೇ ಅಲ್ಲಿಟ್ಟಿದ್ದೆ ಮಳೆ ಬಂದಾಗ. ಇದು ಅಷ್ಟು ಬಿಸಿಲು ಬಿದ್ದರೂ ನೆಲ ಒಣಗಿದ್ರೂ ಟ್ರೇ ಇಟ್ಟ ಜಾಗ ಒಣಗಿಲ್ಲ. ಅದಕ್ಕೆ ನಾವು ಹೇಳೋದು, ನೆಲದ ಮೇಲೆ ಇಟ್ಟಾಗ ಆ ಥರ ಒಣಗಲ್ಲ, ನಾವು ತೆಗೆದುಬಿಟ್ಟಾಗ ಒಣಗೋಗುತ್ತೆ. ಆ ಕಡೆ ಕಲ್ಲು ನೋಡಿ ಬೇಗ ಒಣಗೋಗ್ಬಿಟ್ಟಿದೆ. ಆಮೇಲೆ ಇಟ್ಟಿಗೆ ಕೆಳಗಡೆ ಕೂಡ ಗಾಳಿ ಆಡುತ್ತಲ್ವ, ಬೇಗನೆ ಒಣಗಿಬಿಡುತ್ತೆ ನೋಡಿ. ಎಲ್ಲ ನೋಡಿಸ್ತಾ ಇದ್ದೀನಿ ನಿಮಗೆ ಈ ಥರ. ಅದಕ್ಕೆ ದಯವಿಟ್ಟು ಯಾರೂ ಸ್ಲಾಬ್ ಮೇಲೆ ಡೈರೆಕ್ಟ್ ಇಡಬೇಡಿ, ಇಟ್ಟಿಗೆಗಳು ತಂದು ಇಟ್ಟಿಗೆ ಮೇಲೆ ಇಟ್ಕೊಳ್ಳಿ. ಅಥವಾ ನಾನು ಇಟ್ಟಿದ್ದೀನಲ್ವ ಸೀಟು, ಕಂಬಿ, ದುಡ್ಡು ಖರ್ಚು ಮಾಡೇ ಸ್ಟ್ಯಾಂಡೇ ಮಾಡಬೇಕು ಅನ್ನೋದಿಲ್ಲ. ನಮಗೆ ನಮ್ಮ ಮನೇಲಿ ಏನೇನು ಅನುಕೂಲ ಇದೆಯೋ ಅದರಲ್ಲೇ ನಾವು ಸ್ಟ್ಯಾಂಡ್ ಥರ ಉಪಯೋಗಿಸಿ ಮಾಡ್ಕೋಬೋದು. ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ, ನಾವು ಯಾವ್ಯಾವ ಥರದಲ್ಲಿ ಇಟ್ಟಿದ್ದೀನಿ ಅಂತ. ಬದನೆ ಗಿಡ ನೋಡಿ, ಇದೆಲ್ಲ ಒಂದೇ ಲೈನ್, ಇದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ಅದಕ್ಕೆ ಹಾಗೆ ನಿಮಗೆ ವಿಡಿಯೋ ಮಾಡಿದ್ದೀನಿ. ಇಲ್ಲೆಲ್ಲ ತೊಂಡೆ ಬಳ್ಳಿ, ಹೀರೆಬಳ್ಳಿ ಎಲ್ಲ ಹಬ್ತಾ ಇದ್ದಾವೆ. ಇವಾಗ ಇವಾಗ ಸ್ಟಾರ್ಟ್ ಆಗಿದೆ, ಲೇಟಾಗಿ ಇಟ್ಕೊಂಡೆ ನಾನು. ಚೆನ್ನಾಗಿ ಬರ್ತಾಯಿದ್ದಾವೆ. ಮಳೆ ಬರೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಗಿಡಗಳು ಬೆಳೀತಾ ಇದ್ದಾವೆ. ಇಲ್ಲಂತೂ ಈ ಕಡೆ ಸೈಡಿಂದ ನೋಡಿದ್ರೆ ಗಾರ್ಡನ್ ತುಂಬ್ದಂಗೆ ಕಾಣುತ್ತೆ. ಇವಾಗ ಖಾಲಿ ಖಾಲಿ ಆಗಿತ್ತಲ್ವ, ಅದು ಮಾತ್ರ ತುಂಬ್ದಂಗೆ ಕಾಣುತ್ತೆ. ಹೂವಿನ ಗಿಡಗಳು ಮಾತ್ರ ಸ್ವಲ್ಪ ಕಮ್ಮಿ ಆಗಿದೆ. ಆ ಕಡೆ ಥರ್ಮಾಕೋಲ್ ಬಾಕ್ಸ್ ಇಟ್ಟಿರೋ ಕಡೆ ಎಲ್ಲ ನಾನು ಗ್ರೋ ಬ್ಯಾಗ್ ಇಟ್ಟಿದ್ದೀನಿ. ಆಮೇಲೆ ಹೂವು ಸ್ವಲ್ಪ ಇವಾಗ ಜೀನಿಯಾ ಅದೆಲ್ಲ ಹಾಕ್ಕೊಂಡಿದ್ದೀನಿ, ನೆಕ್ಸ್ಟ್ ಬರುತ್ತೆ. ಆಮೇಲೆ ಅರಶಿನನೂ ಸೊಪ್ಪು ಹಾರ್ವೆಸ್ಟ್ ಮಾಡಿದ್ಮೇಲೆ ಅಲ್ಲೊಂದು ಸ್ವಲ್ಪ ಖಾಲಿ ಖಾಲಿ ಅನಿಸುತ್ತೆ. ಅಂದರೆ ಅರ್ಶಿಣದ ಗಿಡ ಬೆಳೆದ್ಮೇಲೆ ಅಲ್ಲೂ ಚೆನ್ನಾಗಿ ತುಂಬ್ಕೊಳ್ಳುತ್ತೆ. ಆ ಗಾರ್ಡನಲ್ಲಿ ಇದ್ರಿಗಿನ ಎಷ್ಟು ಖುಷಿಯಾಗುತ್ತೆ, ಮನೆಗೆ ಹೋಗೋಕೆ ಮನಸ್ಸೇ ಬರೋಲ್ಲ, ಆ ಥರ ಇದೆ. ಗಿಡಗಳು ಬೆಳೆದಾಗ ನೋಡೋಕ್ಕೆ ಖುಷಿಯಾಗುತ್ತೆ. ಇನ್ನೂ ಹೂವು ಎಲ್ಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇವಾಗ ಆಗಲೇ ಇನ್ನೂ ಒಂದು ಅರ್ಧ ಗಂಟೆ ನಾನು ವಿಡಿಯೋ, ಅರ್ಧ ಗಂಟೆನೂ ಇಲ್ಲ, ಒಂದು 10-15 ನಿಮಿಷ ನಾನು ವಿಡಿಯೋ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಮತ್ತೆ ಅಷ್ಟು ಒಣಗಿದೆ. ಇನ್ನು 11:30 12 ಗಂಟೆಗೆ ಅಸಲು ಮಳೆ ಬಂದಿತ್ತೋ ಇಲ್ವೋ ಅನ್ನೋ ಥರ ನೆಲ ಒಣಗೋಗ್ಬಿಡುತ್ತೆ. ಅದಕ್ಕೆ ನೀವು ಯಾವಾಗ್ಲೂ ಒಂದೆರಡು ಇಟ್ಟಿಗೆನೋ ನಾನು ಇಟ್ಟಿದ್ದೀನಿ, ಅದನ್ನು ವಿಡಿಯೋ ನೋಡೋರು ನೋಡಿ, ಇಲ್ಲಾಂದರೆ ಇನ್ನೊಂದು ಸರಿ ನಾನು ಏನಂದ್ರ ಮೇಲೆ ಇಟ್ಟಿದ್ದೀನಿ ಅನ್ನೋದು ಶೇರ್ ಮಾಡಿ ಅಂದರೆ ಶೇರ್ ಮಾಡ್ತೀನಿ. ಗಾರ್ಡನಲ್ಲಿ ಯಾವ ಥರ ನಾನು ಸ್ಟ್ಯಾಂಡ್ ಥರ ಉಪಯೋಗಿಸ್ಕೊಂಡಿನಿ, ಯಾವ ಉಪಯೋಗಿಸಿ ಅಂತ ತೋರಿಸ್ತಾ ಇದ್ದೀನಿ, ನೋಡಿಸ್ತೀನಿ. ಇದರಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ ನೀವು. ನಾನು ಒಂದು ಮರದ ಪೀಸು ಅಥವಾ ಕಲ್ಲು, ಆಮೇಲೆ ಎರಡು ಪೈಪಿನ ಪೀಸ್ ಇದ್ರೂ ಅದ್ರ ಮೇಲೂ ಇಟ್ಕೊಂಡಿದ್ದೀನಿ. ಹೆಂಗೆ ಹೆಂಗೆ ಸಿಗುತ್ತೋ ಹಂಗಂಗೆ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲೂ ಒಣಗೋಯ್ತು. ಇಲ್ಲಿ ನಾವು ಸ್ವಲ್ಪ ಗ್ರೋ ಬ್ಯಾಗ್ ಕಟ್ಟಿರೋ ಕಡೆ ಒದ್ದೆ ಐತೆ, ಯಾಕೆಂದರೆ ಅಲ್ಲಿ ನೆರಳು ಬೀಳುತ್ತಲ್ವ, ಅದಕ್ಕೆ ನಿಧಾನವಾಗಿ ಒಣಗುತ್ತದು. ಇನ್ನು ಬಿಸಿಲು ಡೈರೆಕ್ಟಾಗಿ ಬೀಳೋದಲ್ಲಂತೂ ಬೇಗನೆ ಒಣಗೋಗ್ಬಿಡುತ್ತೆ ಇದು. ಅದು ಅಲ್ಲದೆ ನಮ್ಮದು ತುಂಬ ಹಳೇ ಮಾಡಿ, ಈ ಮಾಡಿನೇ ಎಷ್ಟು ಒಣಗೋಗುತ್ತೆ ಅಂದರೆ ಇನ್ನು ಹೊಸ ಮಾಡಿಗಳು ಇನ್ನೂ ಬೇಗನೆ ಒಣಗೋಗುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಗಿಡಗಳು ಬೆಳೆಸೋರು ಸ್ಲಾಬ್ ಮೇಲೆ ಡೈರೆಕ್ಟ್ ಇಡಬೇಡಿ, ಸ್ವಲ್ಪ ಹೈಟಲ್ಲಿ ಇಟ್ಟರೆ ನಿಮಗೆ ಗುಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಮಳೆ ನೀರು ನಿಂತ್ಕೊಳ್ಳಲ್ಲ. ಮಳೆ ಬಂದ್ರೂ ಸ್ವಲ್ಪ ಮಳೆ ನಿಂತ ಮೇಲೆ ಸ್ವಲ್ಪ ಗಾಳಿಗೆ ಬಿಸಿಲಿಗೆ ಒಣಗೋಗ್ಬಿಡುತ್ತೆ. ಆವಾಗ ನಮಗೆ ಯಾವ ತೊಂದರೆನೂ ಇರೋಲ್ಲ. ಆಮೇಲೆ ಆ ಥರ ಇಟ್ಕೊಳ್ಳೋದ್ರಿಂದ ಕಸನೂ ಆ ಸೈಡಿಂದ ಹೋಗ್ಬಿಟ್ಟು ಕ್ಲೀನಾಗಿ ಹೊರ್ಟೋಗ್ಬಿಡುತ್ತೆ, ಮಹಡಿ ತೊಳೆದಂಗೆ ಇರುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಬಿಸಿಲು ಬಂದಾದಮೇಲೆ ಹೂವು ಕಿತ್ತಿದ್ದೀನಿ ನೋಡಿ. ಇವಿಷ್ಟು ಹೂವು ಕಿತ್ತಿದ್ದೀನಿ ಇವತ್ತು. ದಾಸವಾಳ ಸುಮಾರು 5 ಹೂವು ಇತ್ತು, ದೊಡ್ಡ ದೊಡ್ಡದು ಅವೇ 2 ದೊಡ್ಡದು ತುಂಬ ದೊಡ್ಡದಾಗಿತ್ತು. ಇನ್ನೂ ಒಂದು ಸ್ವಲ್ಪ ಲೈಟ್ ಕಲರು, ಇನ್ನೊಂದು ನಾಟಿ, ಇನ್ನೊಂದು ಪಿಂಕು. ಅದಾದಮೇಲೆ ತಿರ್ಗಾ ಸಾಯಂಕಾಲ ನಾನು ಮೊಗ್ಗು ಬಿಡಿಸಿ ಹೂವು ಕಟ್ಟಿದೆ. ಇಷ್ಟು ದುಂಡು ಮೊಗ್ಗು ಒಂದು ಅರ್ಧ ಇದೆ, ಇದರಲ್ಲಿ ಸೂಜಿ ಮಲ್ಲಿಗೆ ಒಂದು ಸ್ವಲ್ಪ ಇದೆ, ಎರಡು ಸೇರಿಸಿ ಕಟ್ಟಿಟ್ಟಿದ್ದೀನಿ ನಾನು. ಗುರುವಾರ ಕಟ್ಟಿದ್ದಿದ್ದು, ಶುಕ್ರವಾರಕ್ಕೆ ಪೂಜೆಗಾಗುತ್ತೆ ಅಂತ ಹೇಳ್ಬಿಟ್ಟು ಕಟ್ಟಿ ಇಟ್ಟಿದ್ದೀನಿ. ದಿನ ದಿನ ಒಂಚೂರು ಜಾಸ್ತಿ ಆಗ್ತಾಯಿದ್ದಾವೆ ಹೂವು, ಇದು ಅದು ಇದು ಎರಡು ಸೇರಿ ಪೂಜೆಗಾಗೋಷ್ಟು ಬರ್ತವೆ. ಖುಷಿ ಆಗುತ್ತೆ, ನಾವೇ ಬೆಳೆಸಿ ನಾವೇ ಕಟ್ಟಿ ದೇವ್ರ ಗಿಡಕ್ಕೆ ತುಂಬ ಖುಷಿ ಅನಿಸುತ್ತೆ. ದುಂಡು ಮಲ್ಲಿಗೆ ಅಂತೂ ಗಮ್ ಅಂತ ತುಂಬ ಚೆನ್ನಾಗಿ ವಾಸನೆ ಬರುತ್ತೆ. ದಿನದಕ್ಕಿಂತ ಇವತ್ತು ಜಾಸ್ತಿ ಹೂವು ಬಂದಿತ್ತು ಕಟ್ಟಿ, ಅದಕ್ಕೆ ನಿಮಗೆ ಮತ್ತೆ ಇನ್ನೊಂದು ಸರಿ ಶೇರ್ ಮಾಡಿದೆ. ಇವಾಗ ಎರಡನೇ ಸರಿ ಬಿಡ್ತಾ ಇರೋ ಗುಂಡು ಮಲ್ಲಿಗೆಗಳು ಇವು. ಫಸ್ಟ್ ಸರಿ ಗುಂಡು ಮಲ್ಲಿಗೆ ಬಿಟ್ಟಾಗ ನಾನು ಬರೇ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟೋಗಿ.